Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಯಾವುದಾದ್ರೂ ವೀಡಿಯೋ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ಅಪ್ ಟು ಡೇಟ್ ಮಾಹಿತಿ ನಿಮ್ಮಲ್ಲಿರುತ್ತೆ. ಇವತ್ತು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಎರಡು ಸಾವಿರದ ಇಪ್ಪತ್ತಾರರ ವರ್ಷದಲ್ಲಿ ಯಾವ ಯಾವ ರಾಶಿಗೆ ಕಂಕಣ ಬಲ ಅಥವಾ ವಿವಾಹ ಯೋಗ, ಮದುವೆ ಯೋಗ ಕೂಡಿ ಬರುತ್ತೆ, ಅದು ಕೆಲವು ತಿಂಗಳಿಗಿರ್ಬೋದು ಅಥವಾ ಫುಲ್ ವರ್ಷಕ್ಕಿರ್ಬೋದು, ಅದು ಯಾವ ರಾಶಿಗಳಿಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಕಂಕಣ ಬಲ ಕೂಡಿ ಬಂದಿದೆ ಅಂತ ಲೆಕ್ಕ ಹಾಕಬೇಕು ಅಂತಂದರೆ ಪ್ರಮುಖವಾಗಿ ನಾವು ನೋಡುವಂಥದ್ದು ಗುರು, ಗುರುವಿನ ಸ್ಥಾನ. ನಿಮಗೆ ಗುರು ಬಲ ಇದ್ದರೂ ಕೂಡ ಮದುವೆ ಆಗತ್ತೆ. ಇನ್ನೊಂದು, ಗುರುವಿನ ಐದು ಏಳು ಒಂಬತ್ತರ ದೃಷ್ಟಿ ಮದುವೆಗೆ ಸೂಕ್ತವಾದ ಮನೆಗಳ ಮೇಲೆ ಬಿದ್ದರೆ ಆವಾಗೂ ಕೂಡ ಮದುವೆ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಕಂಕಣ ಬಲ ಕೂಡಿ ಬರುತ್ತೆ. ಸೊ ಇವತ್ತು ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಪೂರ್ತಿ ಯಾವ ಯಾವ ರಾಶಿಗೆ ಆ ಯೋಗ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಈ ಗುರುವಿನ ವಿಚಾರದಲ್ಲಿ ಎರಡು ಭಾಗ ಇದೆ. ಯಾಕೆಂತಂದರೆ ಎರಡು ಸಾವಿರದ ಇಪ್ಪತ್ತಾರು ಮೇ ತಿಂಗಳಲ್ಲಿ ಗುರು ಪ್ರಸ್ತುತ ಮಿಥುನ ರಾಶಿಯಲ್ಲಿರೋನು ಮುಂದಿನ ಮನೆಗೆ ಅಂದರೆ ಕಟಕ ರಾಶಿ ತನ್ನ ಉಚ್ಚ ಕ್ಷೇತ್ರಕ್ಕೆ ಹೋಗ್ತಾನೆ, ಆಯ್ತಾ? ಆ ಕಾರಣದಿಂದ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಕೆಲವು ರಾಶಿಗಳಿಗೆ ಗುರುಬಲ ಇರುತ್ತೆ ಅಥವಾ ಮದುವೆ ಯೋಗ ಇರುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರರ ಮೇ ನಂತರ ಉಳಿದ ಭಾಗದಲ್ಲಿ ಇನ್ನು ಕೆಲವು ರಾಶಿಗಳಿಗೆ ಗುರುಬಲ ಅಥವಾ ಕಂಕಣ ಭಾಗ್ಯ ಇರುತ್ತೆ. ರಾಶಿಗಳ ಆರ್ಡರ್ ಪ್ರಕಾರವಾಗಿ, ನಂಬರ್ ಪ್ರಕಾರವಾಗಿ ಹೇಳ್ತಾ ಬರ್ತೀನಿ ಯಾವ ರಾಶಿಗಳಿಗೆ ಕಂಕಣ ಭಾಗ್ಯ ಇದೆ ಅಂತ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಸಾಡೆ ಸಾತಿ ಸ್ಟಾರ್ಟ್ ಆಗಿರೋದ್ರಿಂದ ತುಂಬ ನೆಗೆಟಿವ್ ಚಾನ್ಸಸ್ಸೇ ಇದೆ ಬೇರೆ ವಿಚಾರದಲ್ಲಿ. ಆದರೆ ಮದುವೆ ವಿಚಾರದಲ್ಲಿ ಬರೋದಾದರೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಮೇಷರಾಶಿಯವರಿಗೆ ಗುರುವಿನ ದೃಷ್ಟಿಯಿಂದ ಕಂಕಣ ಭಾಗ್ಯ ಕೂಡಿ ಬರುವ ಚಾನ್ಸಸ್ ಇದೆ. ಯಾಕೆ ಅಂತಂದರೆ ಗುರು ಮೇಷರಾಶಿಯವರ ಏಳನೇ ಮನೆಯ ಮೇಲೆ ದೃಷ್ಟಿ ಆಗ್ತಿದ್ದಾನೆ. ಏಳನೇ ಮನೆ ಬಂದ್ಬಿಟ್ಟು ಲವ್ ರಿಲೇಷನ್ಶಿಪ್, ಪಾರ್ಟ್ನರ್ಶಿಪ್, ಸಂಗಾತಿ ಈ ವಿಚಾರದಲ್ಲೇ ತೋರಿಸ್ತದೆ. ಗುರು ಯಾವ ಮನೆಗೆ ದೃಷ್ಟಿ ಆಗ್ತಾನೆ ಅಲ್ಲಿ ಎಕ್ಸ್ಪಾನ್ಷನ್ ಆಗುತ್ತೆ, ಅದು ದ್ವಿಗುಣಗೊಳ್ಳುತ್ತೆ, ಅದು ತ್ರಿಗುಣಗೊಳ್ಳುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಏಳನೇ ಮನೆ ಅಂದರೆ ಪಾರ್ಟ್ನರ್ ಜಾಸ್ತಿ ಆಯಿತು ಅಂತಂತಂದರೆ ಅದರ ಅರ್ಥ ಇಂಡೈರೆಕ್ಟ್ ಆಗಿ ಅರ್ಥ ನಿಮಗೆ ಪರ್ಮನೆಂಟ್ ಪಾರ್ಟ್ನರ್ ಅವರು ಸಿಗುವಂಥ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಕಂಕಣ ಭಾಗ್ಯ ಇದೆ. ನೆಕ್ಸ್ಟು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಡಬಲ್ ಧಮಾಕ ಅಂತ ಹೇಳ್ಬೋದು. ಯಾಕೆಂತಂದರೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ವೃಷಭ ರಾಶಿಯವರಿಗೆ ಗುರುಬಲ ಇದೆ. ಎರಡನೇ ಮನೆಯಲ್ಲೇ ಗುರು ಸಂಚಾರ ಮಾಡ್ತಿರ್ತಾನೆ, ಆ ಕಾರಣದಿಂದ ಕಂಕಣ ಭಾಗ್ಯ ಇದೆ. ಮತ್ತು ಅವನು ಕಟಕ ರಾಶಿಗೆ ಹೋದ ನಂತರವೂ ಕೂಡ ವೃಷಭ ರಾಶಿಯ ಏಳನೇ ಮನೆಯ ಮೇಲೆ ದೃಷ್ಟಿ ಹಾಕ್ತಾನೆ. ಏಳನೇ ಮನೆಯ ಮೇಲೆ ದೃಷ್ಟಿ ಹಾಕಿದ್ರೂ ಕೂಡ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಸೇಮ್ ಹೇಳದ್ನಲ್ಲ ಪಾರ್ಟ್ನರ್ಶಿಪ್ಪಲ್ಲಿ ಎಕ್ಸ್ಪಾನ್ಷನ್ ಅಂತ. ಆ ಕಾರಣದಿಂದ ವೃಷಭ ರಾಶಿಯವರಿಗೆ ವರ್ಷ ಪೂರ್ತಿ ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಪೂರ್ತಿ ಕಂಕಣ ಭಾಗ್ಯ ಇರುತ್ತೆ.
ಇನ್ನು ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ ಗುರುವಿನ ಬದಲಾವಣೆಯಲ್ಲಿ ಎರಡನೇ ಮನೆಗೆ ಬರೋ ಕಾರಣ ಕುಟುಂಬದಲ್ಲಿ ಅಭಿವೃದ್ಧಿ, ಕುಟುಂಬದಲ್ಲಿ ಹೊಸ ಒಬ್ಬ ವ್ಯಕ್ತಿಯ ಸೇರ್ಪಡೆ ಆಗೋ ಚಾನ್ಸಸ್ ಇರೋದ್ರಿಂದ ಮಿಥುನ ರಾಶಿಯವರಿಗೆ two thousand twenty six May ನಂತರ ಕಂಕಣ ಭಾಗ್ಯ ಕೂಡಿ ಬರುವ ಚಾನ್ಸಸ್ ಇರುತ್ತೆ. ಅಲ್ಲಿವರೆಗೂ ಕೂಡ ಚಾನ್ಸಸ್ ಇದೆ, ಯಾಕೆಂದರೆ ಏಳನೇ ಮನೆಗೆ ದೃಷ್ಟಿ ಆಗ್ತಾನೆ ಗುರು. ಆದರೂ ಕೂಡ ಜನ್ಮಗುರು ನರದುಃಖಂ ಅಂತ ಹೇಳುವ ಕಾರಣ, ಆವಾಗ ಸ್ಟ್ರೆಸ್ ತುಂಬ ಜಾಸ್ತಿ ಇರೋ ಕಾರಣ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಅಷ್ಟೊಂದು ಕಂಕಣ ಭಾಗ್ಯ ಇರೋದಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ ಅಂತೂ ಖಂಡಿತವಾಗ್ಲೂ ಕಂಕಣ ಭಾಗ್ಯ ಇದೆ. ಇನ್ನು ಕಟಕ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಕೂಡ ನಾಲ್ಕನೇ ಮನೆಯ ಮೇಲೆ ದೃಷ್ಟಿ ಬೀಳೋದ್ರಿಂದ ಆ ತಿಂಗಳಿನವರೆಗೂ ಕಟಕ ರಾಶಿಯವರಿಗೆ ಮದುವೆ ಯೋಗ ಇದೆ. ಆ ನಂತರ ಅವರಿಗೆ ಮದುವೆ ಯೋಗ ಇಲ್ಲ. ಸೊ ಯಾರಾದರೂ ಕಟಕ ರಾಶಿಯವರು ಮದುವೆ ಮಾಡ್ಕೊಳ್ಬೇಕು ಅಂತ ತಯಾರಿ ನಡೆಸ್ತಾ ಇದ್ರೆ ಯುಗಾದಿ ಕಳೆಯೋಷ್ಟತ್ತಲ್ಲೇ ಮಾಡ್ಕೊಂಡ್ಬಿಟ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಅದಾದಮೇಲೆ ಕಂಕಣ ಬಲ ಇರೋದಿಲ್ಲ. ನೆಕ್ಸ್ಟ್ ಸಿಂಹರಾಶಿ, ಇವರಿಗೂ ಕೂಡ ಡಬಲ್ ಧಮಾಕ್ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಇವರಿಗೆ ಸ್ವಂತವಾಗಿ ಗುರುವಿನ ಬಲ ಇದ್ದು ಕಂಕಣ ಭಾಗ್ಯ ಇದೆ. ಮತ್ತು ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ ಗುರುವಿನ ದೃಷ್ಟಿ ಅವರ ನಾಲ್ಕನೇ ಮನೆಯ ಮೇಲೆ ಬೀಳೋ ಕಾರಣ ಆಗಲೂ ಕೂಡ ಅವರಿಗೆ ಕಂಕಣ ಬಲ ಇದೆ. ಆ ಕಾರಣದಿಂದ ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ವರ್ಷದ ಪೂರ್ತಿ ಮದುವೆ ಯೋಗ ಇದೆ. ನಿಮಗೆ ಸೂಕ್ತ ವರ ಅಥವಾ ವಧು ಸಿಕ್ಕಿದ್ರೆ ಕಂಟಿನ್ಯೂ ಮಾಡಬಹುದು. ಇನ್ನು ನೆಕ್ಸ್ಟು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಎರಡನೇ ಮನೆಯ ದೃಷ್ಟಿ ಬೀಳುತ್ತೆ. ಆ ಕಾರಣದಿಂದ ಕುಟುಂಬದಲ್ಲಿ ಹೆಚ್ಚಳ ಆಗುವ ಚಾನ್ಸಸ್ ಇದೆ. ಆದ್ರಿಂದ ಕೂಡ ಕಂಕಣ ಭಾಗ್ಯ ಇದೆ ಒಂದು. ಇನ್ನೊಂದೇನು ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ ಕೂಡ ಇವರಿಗೆ ಗುರುಬಲವೇ ಪ್ರಾಪ್ತಿಯಾಗೋದ್ರಿಂದ ಅವಾಗ ಕೂಡ ಕಂಕಣ ಬಲ ಸಿಗುವಂಥ ಚಾನ್ಸಸ್ ಇದೆ. ಅಂದರೆ ವರ್ಷ ಪೂರ್ತಿ ಕನ್ಯಾ ರಾಶಿಯವರಿಗೆ ಕಂಕಣ ಬಲದ ಯೋಗ ಇದೆ. ಇನ್ನು ನೆಕ್ಸ್ಟ್ ತುಲಾ ರಾಶಿಯವರಿಗೆ ವರ್ಷ ಪೂರ್ತಿ ಗುರುಬಲ ಇರುತ್ತೆ. ಅಂದರೆ ಮದುವೆ ವಿಚಾರದಲ್ಲಿ ಮಾತ್ರ. ಯಾಕೆ ಅಂತಂದರೆ ಅಂದರೆ ಕಂಕಣ ಬಗ್ಗೆ ಕೂಡ ಬರುತ್ತೆ ಚಾನ್ಸಸ್ ಇದೆ. ಸೂಕ್ತ ವಯಸ್ಕರಿಗೆ ಮದುವೆ ಆಗೋ ಚಾನ್ಸಸ್ ಇದೆ. ಯಾಕೆ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಅವರಿಗೆ ಗುರುಬಲ ಇರುತ್ತೆ. ಪ್ಲಸ್ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ ಅವರಿಗೆ ಎರಡು ದೃಷ್ಟಿಗಳಿಂದ ಮದುವೆ ಯೋಗ ಇದೆ. ಯಾಕೆ ಅಂತಂದರೆ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ ಎರಡನೇ ಮನೆ ಮತ್ತು ನಾಲ್ಕನೇ ಮನೆ ಮೇಲೆ ಗುರು ದೃಷ್ಟಿ ಆಗ್ತಾನೆ. ಆ ಕಾರಣದಿಂದ ಎರಡೂ ಕೂಡ ಕುಟುಂಬದಲ್ಲಿ ಎಕ್ಸ್ಪಾನ್ಷನ್ ತೋರಿಸೋದ್ರಿಂದ ತುಲಾರಾಶಿಯವರಿಗೆ sure shot two thousand twenty ಸಿಕ್ಸಲ್ಲಿ ಮದುವೆ ಆಗೋ ಚಾನ್ಸಸ್ ಇದೆ. ಅಂದರೆ ಮದುವೆ ಆಗಿರೋರು ತಿರ್ಗಾ ಇನ್ನೊಂದು ಮದುವೆ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾರು ಸೂಕ್ತ ವಯಸ್ಕರಿದ್ದೀರಿ ಅವರು, ಹುಡುಕ್ತಾ ಇದ್ದೀರಿ ಅವರು, ಅವರಿಗೆ ಮದುವೆ ಆಗೋ ಯೋಗ ಖಂಡಿತವಾಗ್ಲೂ ಇದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಅವರಿಗೂ ಕೂಡ ಕಂಕಣ ಬಲ ಇದೆ. ಯಾಕೆ ಅಂತಂದರೆ ತುಲಾರಾಶಿಯವರಿಗೆ ಹೇಳದ್ನಲ್ಲ, ಎರಡು ಮತ್ತು ನಾಲ್ಕರ ದೃಷ್ಟಿ ಬೀಳ್ತಾ ಇದೆ ಅಂತ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ವೃಶ್ಚಿಕ ರಾಶಿಯವರಿಗೆ ಆ ದೃಷ್ಟಿಯ ಎಫೆಕ್ಟ್ನಿಂದ ವೃಶ್ಚಿಕ ರಾಶಿಯವರು ಎರಡು ಸಾವಿರದ ಇಪ್ಪತ್ತಾರು ಮೇ ಒಳಗಡೆನೆ ಖಂಡಿತವಾಗ್ಲೂ ಮದುವೆ ಆಗೋ ಚಾನ್ಸಸ್ ಇರುತ್ತೆ. ಅದಾದ ನಂತರ ಸ್ವಂತವಾಗಿ ಅವರ ಗುರುಬಲ ಬರುತ್ತೆ. ಗುರು ತುಂಬ ಮುಖ್ಯ ವೃಶ್ಚಿಕ ರಾಶಿಯವರಿಗೆ. ಸೊ ವೃಶ್ಚಿಕ ರಾಶಿಯವರಿಗೆ ಟೋಟಲ್ ಆಗಿ ಹೇಳಬೇಕು ಅಂತಂದರೆ ವರ್ಷ ಪೂರ್ತಿ ಮದುವೆ ಯೋಗ ಖಂಡಿತವಾಗ್ಲೂ ಇದೆ. ಇನ್ನು ನೆಕ್ಸ್ಟು ಧನಸ್ಸು ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಮಾತ್ರ ಕಂಕಣ ಭಾಗ್ಯ ಚಾನ್ಸಸ್ ಇದೆ. ಅದಾದ ನಂತರ ಆ ವರ್ಷ ಕಂಕಣ ಭಾಗ್ಯ ಇಲ್ಲ. ಯಾಕೆ ಅಂತಂದರೆ ದೃಷ್ಟಿಯಲ್ಲೂ ಕೂಡ ಅವರಿಗೆ ಯಾವುದೇ ರೀತಿ ಬೆನಿಫಿಟ್ ಆಗೋದಿಲ್ಲ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ. ಆ ಕಾರಣದಿಂದ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಗುರುಬಲ ಇದೆ ಅಥವಾ ಕಂಕಣ ಬಲ ಇದೆ. ಇನ್ನು ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಎರಡನೇ ಮನೆ ಮೇಲೆ ದೃಷ್ಟಿ ಆಗ್ತಿರೋದ್ರಿಂದ ಅಲ್ಲಿವರೆಗೂ ಗುರುಬಲ ಅಥವಾ ಕಂಕಣ ಭಾಗ್ಯ ಇದೆ. ಗುರುಬಲ ಅಂತ ಹೇಳಲಿಕ್ಕೆ ಬರಲ್ಲ, ಕಂಕಣ ಭಾಗ್ಯ ಅಂತ ಮಾತ್ರ ಹೇಳ್ಬೋದು, ಗುರುಬಲ ಅಲ್ಲ, ಸಾರಿ. ಸೊ ಎರಡು ಸಾವಿರದ ಇಪ್ಪತ್ತಾರು ಮೇ ನಂತರ ಗುರುಬಲ ಸ್ವಂತವಾಗಿ ಸಿಗೋದ್ರಿಂದ ಅವಾಗೂ ಕೂಡ ಕಂಕಣ ಭಾಗ್ಯ ಕೂಡಿ ಬರುವ ಚಾನ್ಸಸ್ ಇದೆ. ಇನ್ನು ಕುಂಭರಾಶಿಯವರಿಗೂ ಕೂಡ ವರ್ಷ ಪೂರ್ತಿ ಕಂಕಣ ಭಾಗ್ಯ ಇರುತ್ತೆ. ಯಾಕೆ ಅಂತಂದರೆ ಎರಡು ಸಾವಿರದ ಇಪ್ಪತ್ತಾರು ಮೇವರೆಗೂ ಅವರಿಗೂ ಸ್ವಂತವಾಗಿ ಗುರುಬಲ ಇರುತ್ತೆ. ಆ ಕಾರಣದಿಂದ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಇನ್ನು ಅದು ಬಿಟ್ಟರೆ ಅವರಿಗೆ ನೆಕ್ಸ್ಟು ದೃಷ್ಟಿ ಬೀಳುವಂಥದ್ದು ಎರಡನೇ ಮನೆಯ ಮೇಲೆ. ಆ ಕಾರಣದಿಂದ ಕೂಡ ಕುಂಭರಾಶಿಯವರ ಕುಟುಂಬದಲ್ಲಿ ಎಕ್ಸ್ಪ್ಯಾನ್ಷನ್ ಆಗೋ ಚಾನ್ಸಸ್ ಇದೆ. ಆ ಕಾರಣದಿಂದ ಅವರಿಗೆ ವರ್ಷ ಪೂರ್ತಿ ಕಂಕಣ ಭಾಗ್ಯದ ಚಾನ್ಸಸ್ ಇದೆ. ಇನ್ನು ಕೊನೆಯದಾಗಿ ಮೀನರಾಶಿ, ಇವರಿಗೂ ಕೂಡ ವರ್ಷ ಪೂರ್ತಿ ಕಂಕಣ ಭಾಗ್ಯದ ಯೋಗ ಇದೆ. ಯಾಕೆ ಅಂದರೆ ಎರಡ್ ಸಾವಿರದ ಇಪ್ಪತ್ತಾರು ಮೇವರೆಗೂ ಗುರು ಇವರ ನಾಲ್ಕನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ನಾಲ್ಕನೇ ಮನೆ ಅಂತಂದ್ರೆ ಇಮಿಡಿಯೇಟ್ ಫ್ಯಾಮಿಲಿ ಅಂತಾನೆ ಬರುತ್ತೆ. ಸೊ ಇಂಡೈರೆಕ್ಟ್ ಆಗಿ ಇಮಿಡಿಯೇಟ್ ಫ್ಯಾಮಿಲಿ ಎಕ್ಸ್ಪ್ಯಾನ್ಷನ್ ಆಗೋ ಚಾನ್ಸಸ್ ಇದೆ. ಆ ಕಾರಣದಿಂದ ಮೇ ಎರಡ್ ಸಾವಿರದ ಇಪ್ಪತ್ತಾರವರೆಗೂ ಇಂಡೈರೆಕ್ಟ್ಲಿ ಇವರಿಗೆ ಕಂಕಣ ಭಾಗ್ಯ ಇರುತ್ತೆ. ಇನ್ನು ಮೇ ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಗುರುಬಲವೇ ಪ್ರಾಪ್ತಿಯಾಗಿರೋದ್ರಿಂದ ಆವಾಗ ಕೂಡ ಅವರಿಗೆ ಕಂಕಣ ಭಾಗ್ಯದ ಯೋಗ ಇದೆ. ಇಷ್ಟು ಹನ್ನೆರಡು ರಾಶಿಯವರ ಕಂಕಣ ಭಾಗ್ಯದ ವಿಚಾರ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ. ಮತ್ತು ಕಂಕಣ ಭಾಗ್ಯದ ವಿಚಾರ ಹೇಳಿದ್ದೀನಲ್ವಾ, ಇದು ಇಂಪಾರ್ಟೆಂಟಾಗಿ ತಿಳ್ಕೊಳ್ಳಿ. ಯಾರಿಗೆ ಡೈರೆಕ್ಟಾಗಿ ಗುರುಬಲ ಇರುತ್ತೆ ಅವರಿಗೆ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇನ್ನು ಯಾರಿಗೆ ದೃಷ್ಟಿಯಿಂದ ಒಂದು ಕಂಕಣ ಭಾಗ್ಯ ಬರ್ತಾ ಇರುತ್ತೆ ಅದು ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು, ಆಯಿತಾ. ಆದರೆ ಪ್ರಯತ್ನ ಪಟ್ಟಲ್ಲಿ ಖಂಡಿತವಾಗ್ಲೂ ಕಂಕಣ ಭಾಗ್ಯ ಲಭಿಸುವಂಥ ಚಾನ್ಸಸ್ ಇರುತ್ತೆ. ಇದಿಷ್ಟೇ ಡಿಫರೆನ್ಸು ಗುರುಬಲದಿಂದ ಬರುವ ಕಂಕಣ ಭಾಗ್ಯಕ್ಕೂ ದೃಷ್ಟಿಯಿಂದ ಬರುವ ಕಂಕಣ ಭಾಗ್ಯಕ್ಕೂ. ಮತ್ತು ಇದಿಷ್ಟು ಹೇಳ್ತಾ ಇರೋದು ರಾಶಿಯ ವಿಚಾರದಲ್ಲಿ, ಗುರುವಿನ ಪರಿಸ್ಥಿತಿಯ ವಿಚಾರದಲ್ಲಿ ಹೇಳ್ತಾ ಇದ್ದೀನಿ ಹೊರತು ನಿಮ್ಮ ರಾಶಿಯ ವಿಚಾರ ಅಲ್ಲ. ಸೊ ನಿಮ್ಮ ರಾಶಿ ಪರಿಸ್ಥಿತಿ ಹೇಗಿದೆ ಅಂತ ತಿಳ್ಕೋಬೇಕು ಅಂದರೆ ನಿಮ್ಮ ಜನ್ಮ ಜಾತಕ ಸ್ಪೆಸಿಫಿಕ್ ಆಗಿ ಪರಿಶೀಲನೆ ಮಾಡಿಸ್ಕೊಳ್ಬೇಕು. ಮತ್ತು ಕಂಕಣ ಭಾಗ್ಯ ಇದೆ ಅಂತಂದ ಮಾತ್ರಕ್ಕೆ ಯಾರ್ಯಾರನ್ನೋ ಮದುವೆ ಆಗ್ಬಿಟ್ರೆ ಒಳ್ಳೇದಾಗುತ್ತೆ ಅಂತಲ್ಲ. ನಿಮ್ಮ ಜಾತಕಕ್ಕೆ ಹೊಂದಾಣಿಕೆ ಆಗೋ ಹುಡುಗ ಅಥವಾ ಹುಡುಗಿಯನ್ನು ಹುಡುಕಿ ಮದುವೆ ಮಾಡ್ಕೊಳ್ಬೇಕು, ಹೊಂದಾಣಿಕೆ ಮಾಡಿ ಮದುವೆ ಮಾಡ್ಕೊಳ್ಬೇಕು, ಆಯಿತಾ. ಇದನ್ನು ಮಾಡ್ಕೊಳ್ಬೇಕು ಅಂದರೆ ಫಸ್ಟ್ ನಿಮ್ಮ ಜನ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾರಾದರೂ ನುರಿತ ಜ್ಯೋತಿಷ್ಯ ಹತ್ರನೇ ಪರಿಶೀಲನೆ ಮಾಡಿಸ್ಕೊಳ್ಳಿ. ನಾನು ಕೂಡ ಪರಿಶೀಲನೆ ಮಾಡಿಕೊಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much. Hi guys, welcome to my YouTube channel. ಇದುವರೆಗೂ